ಸ್ವಾಗತವನ್ನು ಕೋರುತ್ತಾ, ನಿನ್ನೆ ನಡೆದಂಥ ಒಂದು ಪತ್ರಿಕೆ ಮಾಧ್ಯಮದಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಮಾಜಿ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಅವರು ನಮ್ಮ ಪಕ್ಷದಿಂದ 6 ಜನ ಸದಸ್ಯರು, ಬಿಜೆಪಿ ಸದಸ್ಯರು ಪಕ್ಷಾಂತರ ಮಾಡಿ ನಮ್ಗೆ ದ್ರೋಹ ಬಗೆದಿದ್ದಾರೆ, ಮೋಸ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆ ವಿಚಾರವಾಗಿ ನಾವು ಇವತ್ತಿನ ದಿವಸ ಕೆಲವು ಸದಸ್ಯರಿಗೆ ಮತ್ತು ಬಿಜೆಪಿ ಸದಸ್ಯರಿಗೆ, ಕಾರ್ಯಕರ್ತರಿಗೆ ಮತ್ತು ಜನಗಳಿಗೆ ಗೊತ್ತಾಗಲಿ ತಿಳ್ಕೊಂಡು ಸ್ಪಷ್ಟೀಕರಣ ಕೊಡಬೇಕಂತೇಳಿ ತಮ್ಮನ್ನು ನಾವಿಲ್ಲಿ ಕರೆ ಮಾಡಿದ್ದೇವೆ. ಜೊತೆಯಲ್ಲಿ ಮಾಜಿ ಶಾಸಕರು ದೊಡ್ಡನಗೌಡವರು ನಮಗೆ ವಿಶ್ವಾಸ ದ್ರೋಹ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಾನು ನೇರವಾಗಿ ಮಾಜಿ ಶಾಸಕರಿಗೆ ಕೇಳ್ತೀನಿ, ನಮ್ಮನ್ನು 5 ವರ್ಷ ಅಲ್ಲೇ ಇದ್ದಂಥವ್ರು ನಾವು, ತಾವು ವಿಶ್ವಾಸ ಗಳಿಸ್ಕೊಂಡಿಲ್ಲ, ನಮ್ಮನ್ನು ವಿಶ್ವಾಸಕ್ಕೆ ಇಟ್ಕೊಂಡಿಲ್ಲ. ಆಮೇಲೆ ನಮಗೆ ಕೆಲಸದಲ್ಲಿ ತಾರತಮ್ಯ ಮತ್ತು ಅಧಿಕಾರ ಹಸ್ತಾಂತರ ಮಾಡೋದ್ರಲ್ಲಿ ತಾರತಮ್ಯ ಮಾಡಿದ್ದಾರೆ. ಹೀಗಾಗಿ ನಾವು ಈ ಒಂದು ನಿನ್ನೆ ನಡೆದಂಥ ಚುನಾವಣೆ, ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಬೆಂಬಲ ಕೊಡುವಂಥ ಸಂದರ್ಭ ಬಂತು. ಅದು ಬಹಿರಂಗವಾಗಿ ನಾವು ಅವರಿಗೆ ಹೇಳಿದ್ವಿ, ಫೋನ್ ಮುಖಾಂತರ ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾ ಇದ್ದೀವಿ ಅಂತೇಳಿ. ಅವರು ಇನ್ನೊಂದು ಆರೋಪ ಮಾಡಿದರು, ಅವರು ದುಡ್ಡಿಗಾಗಿ ಮತ್ತು ಇನ್ನೂ ಇನ್ನಿತರ ಆಸೆ ಆಮಿಷಗಳಾಗಿ ಹೋಗಿದ್ದಾರೆ ಅಂತೇಳಿ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದು ದುಡ್ಡಿಗಾಗಿ ಅಲ್ಲ ಮತ್ತು ಅಧಿಕಾರ ಆಶೆಗೂ ಅಲ್ಲ. ನಾವು ಮನನೊಂದು, ಬಿಜೆಪಿಯಿಂದ ಮನನೊಂದು ನಿಮಗೆ ನಮಗಾದಂಥ ನೋವು ಇನ್ನೊಂದು ಹಿಂದೆ ಇರೋಂಥ ಕಾರ್ಯಕರ್ತರಿಗೆ ಆಗಬಾರ್ದು ಅಂತ ತಿಳ್ಕೊಂಡು ನಾವು ಸ್ವಇಚ್ಛೆಯಿಂದ ಕಾಂಗ್ರೆಸ್ಸಿಗೆ ಹೋಗಿ ಬೆಂಬಲ ಕೊಟ್ಟಿದ್ದೇವೆ. ಯಾಕಂತಂದರೆ ನೀವು ವಿಶ್ವಾಸಕ್ಕೆ ಇಟ್ಕೊಂಡಿದ್ರೆ 22 ಜನ ಮೆಂಬರ್ಗಳು ಇದ್ದರು, ಸದಸ್ಯರಿದ್ದರು. 2 JDS ಅಂದರೆ SRM ಕಾರ್ಯಕರ್ತರು ಆಯ್ಕೆಯಿಂದ ಆಯ್ಕೆ ಬಂದಂಥ 2 ಸದಸ್ಯರು ಮತ್ತೊಬ್ಬರು ಪಕ್ಷೇತರರು. 22 ಮಂದಿ ಸದಸ್ಯರು ಕೂಡ ತಾವು ವಿಶ್ವಾಸಕ್ಕೆ ತೊಗೊಂಡಿಲ್ಲ. ಅದರಲ್ಲಿ 9 ಮಂದಿ ಸಡನ್ನಾಗಿ ಒಂದು ತೀರ್ಮಾನ ತೊಗೋಬೇಕಂತಂದ್ರೆ ನೀವು ಎಷ್ಟು ಅವಿಶ್ವಾಸ ನಮ್ಮ ಜೊತೆ ನಡ್ಕೊಂಡಿದ್ದೀರ ಅನ್ನೋದಕ್ಕೆ ಇದಕ್ಕೆ ಒಂದು ಮೇಲು ನೋಟಕ್ಕೆ ಕಾಣುತ್ತೆ. ಹಾಗಾಗಿ ನಮ್ಮನ್ನು ದೂರಂಥ ಕೆಲಸ ತಾವು ಮಾಡಬಾರ್ದು. ಯಾಕಂತಂದರೆ ಈಗ ಆಲ್ರೆಡಿ ತಾವು ಈ ಕ್ಷೇತ್ರದಲ್ಲಿ 30,000 ಮತಗಳ ಅಂತರದಿಂದ ತಾವು ಸೋತೀರಿ. ಕಾರಣ ಇಷ್ಟ, ಕಾರ್ಯಕರ್ತರನ್ನು ಯಾರೂ ಹತ್ತಿರದಿಂದ ನೀವು ಮಾತಾಡಿಲ್ಲ, ಅವರು ಅವರ ಒಂದು ಸಮಸ್ಯೆಗಳನ್ನು ಆಲಿಸಿಲ್ಲ. ನಾವು ಕೂಡ ಸಾಕಷ್ಟು ಬಾರಿ ಸದಸ್ಯರು ಅವ್ರ ಜೊತೆಯಲ್ಲಿ ಮಾತಾಡಿದ್ವಿ, ನಮಗೆ ಸಮಯ ಕೊಡ್ರಿ ಸರ್ ಅಂತೇಳಿ. ನಾವು ಸಮಯ ಕೊಡ್ರಿ ಅಂತ ಕೇಳಿದ್ರಪ್ಪ ಅಂತಂದ್ರೆ ನಮ್ಗೆ ಸದಸ್ಯರಿಗೆ, ನಗರಸಭೆ ಸದಸ್ಯರಿಗೆ ಸಮಯ ಕೊಟ್ಟಿಲ್ಲ ಇವರು. ಮತ್ತು ಹಿಂಗಾಗಿ ನಮಗೆ ಬೇಜಾರಾಗಿ ಮನನೊಂದು ನಾವು ಸ್ವಇಚ್ಛೆಯಿಂದ ನಾವೇಂತಲ್ಲ ಕಾಂಗ್ರೆಸ್ ಪಾರ್ಟಿಗೆ ಬೆಂಬಲ ಕೊಟ್ಟಿವಿ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ಕೂಡ ನಮ್ಗೆ ಅಷ್ಟೇ, ನಾವು ಯಾವುದೇ ಅಧಿಕಾರವನ್ನು ಕೇಳಿರಲಿಲ್ಲ. ಆದರೂ ಕೂಡ ನಮ್ಮ ಜಕ್ಕ ವಿಠ್ಠಲ ತಾಯಾರನ್ನು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ.
ಹಾಗಾಗಿ ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀವಿ. ಆಮೇಲೆ ಇವರು ನಮ್ಮ ಬಿಜೆಪಿ ಪಕ್ಷದಿಂದ ಗೆದ್ದು ಬಂದಾರ, ನಾವು ಬಿ ಫಾರ್ಮ್ ಕೊಟ್ಟಿದ್ವಿ, ನಮ್ಮ ಪಕ್ಷದ ಓಟಿನಿಂದ ಗೆದ್ದು ಬಂದಾರ ಅಂತೇಳಿ ನಮ್ಮ ನಮ್ಮ ವಾರ್ಡ್ಗಳಲ್ಲಿ ತಮ್ಮ ಎಲೆಕ್ಷನ್ಗಳು ನಾವು ಮಾಡೀವಿ. ಅವಾಗ ನಮ್ಮಿಂದ ನಿಮ್ಗೆ ಓಟ್ ಬಂದಿತ್ತು ಹೊರತಾಗಿ ನಿಮ್ಮಿಂದ ನಮಗೇನು ಓಟ್ ಬಂದಿಲ್ಲ. ಯಾಕಂತಂದ್ರೆ ನಾವಿರೋದು ಅಲಂಪುರಪೇಟೆ ಭಾಗದಲ್ಲಿ ಕೆಲವೊಂದು ಅಷ್ಟು ಸದಸ್ಯರು, ನಮ್ಮ ಶರಣಪ್ಪ ಅಮರಾವತಿ ಇರ್ಬೋದು, ನಾವಿರ್ಬೋದು. ಯಾಕಂತಂದ್ರೆ ಅಲ್ಲಿ ಹೆಚ್ಚಾನೆಚ್ಚು ಮುಸಲ್ಮಾನ್ ಬಾಂಧವರದಲ್ಲಿ, SC ಬಾಂಧವರದಲ್ಲಿ ಅವರೆಲ್ಲ ಕಾಂಗ್ರೆಸ್ಸಿಗೆ ಸೇರಿದಂಥ ವ್ಯಕ್ತಿಗಳು. ಅಂಥ ಭಾಗಗಳಲ್ಲಿ ನಾವು ಗೆದ್ದು ಬಂದೀವಿ. ಗೆದ್ದು ಬಂದೀವಿ ಅಂತಂದ್ರೆ ನಮ್ಮ ಒಂದು ಸಾಮರ್ಥ್ಯದಿಂದ ಗೆದ್ದು ಬಂದೀವಿನ, ಭಾರತೀಯ ಜನತಾ ಪಾರ್ಟಿದಿಂದ ಅಲ್ಲ. ಆಮೇಲೆ ಭಾರತೀಯ ಜನತಾ ಪಾರ್ಟಿಯಿಂದ ಗೆಲ್ಲಬೇಕು ಅನ್ನೋದು, ಗೆದ್ದೇ ಗೆಲ್ತೀವಿ ಅನ್ನೋ ವಿಚಾರ ನಿಮ್ದು ಏನಾದ್ರು ಇತ್ತಂತಂದ್ರೆ ನೀವು ಗೆಲ್ಬೋದಿತ್ತು, ನೀವೇ ಗೆಲ್ಬೋದಿತ್ತು, ನೀವೇ ಸೋತಿರಲ್ಲ ಈ ಕ್ಷೇತ್ರದಲ್ಲಿ. ಕಾರಣ ಇಷ್ಟೇ, ಈ ಕ್ಷೇತ್ರದಲ್ಲಿ ನೀವು ಯಾವ ಕಾರ್ಯಕರ್ತರನ್ನು ಕೂಡ ಹತ್ತಿರದಿಂದ ನೋಡಿಲ್ಲ, ಹತ್ತಿರದಿಂದ ಅವ್ರ ಸಮಸ್ಯೆಗಳನ್ನು ಆಲಿಸಿಲ್ಲ, ಅವ್ರ ಕುಂದುಕೊರತೆಗಳನ್ನ ಚರ್ಚೆ ಮಾಡಿಲ್ಲ. ನೀವು ಗೆದ್ರಪ್ಪ ಅಂತಂದ್ರೆ ಗೆದ್ದ ಮೇಲೆ ಒಂಥರ ಇರ್ತೀರಿ, ಗೆಲ್ಲಕ್ಕಿಂತ ಪೂರ್ವದಲ್ಲಿ ಒಂಥರ ಇರ್ತೀರಿ. ಹಾಗಾಗಿ ನಿಮ್ಮಿಂದ ನಾವು ದೂರಗೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿರೋದು ನಿಜ. ಆದರೆ ಯಾವುದೇ ಆಮಿಷ ಆವೇಶಗಳು ಹೋಗಿಲ್ಲ. ಆಮೇಲೆ ನೇರವಾಗಿ ಅವರು ನಮ್ಮ ಕನಿಕರ ಡಾಕ್ಟರ್ ಬಗ್ಗೆ ಮಾತಾಡಿದ್ರಿ, ಬಟ್ ಅವರು ನೀವು ಉಳಿಸ್ಕೊಳ್ಳೋದ್ರಲ್ಲಿ ವಿಫಲರಾಗಿರಿ ನೀವು. ಇದಕ್ಕೆ ಕಾಂಗ್ರೆಸ್ ಇವತ್ತು ಅಧ್ಯಕ್ಷ ಸ್ಥಾನ ಏನು ಬೋರ್ಡ್ ಆಗೈತೆ, ಅದಕ್ಕೆ ನೇರ ಹೊಣೆಗಾರಿಕೆ ನೀವು, ನಾವಲ್ಲ. ಅದಕ್ಕೆ ನೀವು ನಮ್ಮ ಪ್ರೀತಿ ವಿಶ್ವಾಸ ಗೆದ್ದಿಲ್ಲ. ಹಾಗಾಗಿ ನಾವು ಸ್ವಇಚ್ಛೆಯಿಂದ ಅಲ್ಲಿ ಬೆಂಬಲ ಕೊಟ್ಟಿವಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮಗಾದಂಥ ನೋವುಗಳು ಇನ್ನೂ ಹಿಂದಿನಂಥ ಕಾರ್ಯಕರ್ತರುಗಳು ಆಗಬಾರ್ದು, ಅವ್ರ ರೀತಿಯೆಲ್ಲ ಚಲೋ ಇರಿ ನೀವು. ಆಮೇಲೆ ತಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ, ಏನಂತಂದರೆ ತಮ್ಮ ಒಂದು ಸಂಘ ಪರಿವಾರದ ಕಾರ್ಯಕರ್ತರು ಅವರಿಗೆ ನಿಮ್ಮ ಅಧಿಕಾರ ಅವಧಿ ಒಳಗಡೆ ಕೇಸ್ಗಳಾದವು, ಅವ್ರ ಬೆಂಬಲಕ್ಕೆ ನೀವು ನಿಂತಿಲ್ಲ. ಆಮೇಲೆ ಎಷ್ಟೋ ಮಂದಿ ಕಾರ್ಯಕರ್ತರುಗಳು ನಿಮ್ಮನ್ನು ನಂಬಿಕೊಂಡು ಜೀವನ ಮಾಡಿರಲ್ಲ, ಅವ್ರ ಬೆಂಬಲಿಗೂ ನಿಂತಿಲ್ಲ ನೀವು. ಆಮೇಲೆ ನೀವು PFI ಹುಡುಗರನ್ನ ನೀವು ಫೋನ್ ಮುಖಾಂತರ, ನಾನು ಆ ಸಂದರ್ಭದಲ್ಲಿ ಅಲ್ಲೇ ಇದ್ದೆ, PSI ಅವರಿಗೆ ನೀವು ಫೋನ್ ಮುಖಾಂತರ ಮಾತಾಡಿದ್ರಿ, ಅವರನ್ನು ಅರೆಸ್ಟ್ ಮಾಡಬೇಡ್ರಿ ಅಂತ ಹೇಳ್ತೀರಿ. ನಿಮ್ಗೆ ವಿರೋಧ ಮಾಡಿದವ್ರನ್ನ ಅರೆಸ್ಟ್ ಮಾಡಬೇಡಂತೀರಿ, ನೀವು ಪರವಾಗಿ ನಿಂತವ್ರನ್ನ ನೀವು ಬಿಡ್ರಿ ಅಂತ ಹೇಳ್ತೀರಿ. ಮತ್ತು ನಿಮ್ಮನ್ನು ನಾವು ಹೆಂಗೆ ನಂಬಬೇಕು, ನಿಮ್ಮ ಜೊತೆಲಿ ನಾವು ಹೆಂಗೆ ಇರಬೇಕು? ಹಾಗಾಗಿ ಈ ಒಂದು ಕ್ರಮ, ಈ ಒಂದು ದಾರಿಯನ್ನು ನಾವು ಆಯ್ಕೆ ಮಾಡಿಕೊಂಡಿರೋದು ಮತ್ತು ಇದು ಜನಗಳಿಗೂ ಕೂಡ ಕಾರ್ಯಕರ್ತರಿಗೂ ಕೂಡ ಗೊತ್ತಾಗಬೇಕಾಗಿತ್ತು. ಆ ವಿಚಾರದಿಂದ ಈ ಒಂದು ಪತ್ರಿಕೆ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವ್ರನ್ನ ನಾನು ಕರೆದು ಈ ಮುಖಾಂತರ ಎಲ್ಲರಿಗೂ ಸ್ಪಷ್ಟೀಕರಣ ಕೊಡ್ಬೇಕಂತೇಳಿ ಇವತ್ತಿನ ಕರೆದಿದ್ದೇವೆ. ಇದರಲ್ಲಿ ನಮ್ಮ ಒಂದು ಸ್ವಇಚ್ಛೆಯನ್ನು ನಾವು ಹೋಗಿವಿ. ಏನಾದರೂ ತಪ್ಪು ತಡೆಗಳಾದ್ರಪ್ಪ ಅಂತಂದ್ರೆ ದಯವಿಟ್ಟು ಎಲ್ಲರನ್ನ ಕ್ಷಮೆ ಕೇಳ್ತೀವಿ ಅಂತ ಈ ಒಂದು ಪತ್ರಿಕೆ ಮಾಧ್ಯಮ ಮುಗಿಸ್ತೀವಿ. ಒಟ್ಟಾರೆ ಭಾಜಪ ಕಾರ್ಯಕರ್ತರಲ್ಲಿ ಮತ್ತು ಏನು ಲೀಡರ್ಸ್ ಅದರಲ್ಲ, ಆ ಎಲ್ಲ ಲೀಡರ್ಸಲ್ಲಿ ಒಂದು ಏನು ನಮ್ಮ ಮಾಜಿ ಶಾಸಕರಲ್ಲಿ ಒಂದು ಮನವಿ ಏನಂತಂದ್ರೆ, ನಿಮ್ಮ ಜೊತೆಯಲ್ಲಿದ್ದವರೇ ಬಿಜೆಪಿ ಬೋರ್ಡ್ ಆಗಬಾರ್ದಂತಂದು ಜನರ ಹತ್ರ ಹೇಳ್ತಾರೆ. ಇವತ್ತು ನಾವು ತಮಗೆ ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ವಿ, ನೀವು ಹೇಳ್ತೀರಿ ದುಡ್ಡಿಗಾಗಿ ಹೋಗಿದ್ರಿ ಅಂತ. ದುಡ್ಡು ಅವ್ರು ಕಾಂಗ್ರೆಸ್ನವ್ರು ಯಾರು ನಮಗೇನು ಆಮಿಷ ಮಾಡಿಲ್ಲ. ಆದ್ರೆ ಐತಲ್ಲ, ನೀವು ಫೋನ್ ಮುಖಾಂತರ ನಿಮ್ಗೆ ಅಧಿಕಾರ ಕೊಡ್ತೀವಿ ಬರ್ರಿ, ನಿಮ್ಗೆ ದುಡ್ಡು ಕೊಡ್ತೀವಿ ಬರ್ರಿ ಅಂತ ಹೇಳಿದವ್ರು ನೀವು, ಅವ್ರೇನು ಹೇಳಿಲ್ಲ ನಮ್ಗೆ. ಆಮೇಲೆ ನಾವು ಏನೋ ಸಂಪರ್ಕ ಮಾಡಿ ನಿಮ್ಮ ಜೊತೆ ಮಾತಾಡ್ಬೇಕಂತಂದ್ರೆ ನೀವು ಅವ್ರನ್ನ ಒಟ್ಟ ಬಿಜೆಪಿ ಬೋರ್ಡ್ ಆಲಾರ್ದ ನೋಡ್ಕೋರಿ ಅಂತ ಹೇಳಂತವ್ರನ್ನ ನೀವು ಪಕ್ಕದಲ್ಲಿ ಕೂಸ್ಕೊಂತೀರಿ. ಇದನ್ನು ತಾವು ಅರ್ಥ ಮಾಡ್ಕೋಬೇಕು, ಯಾರು ನಿಷ್ಠಾವಂತ ಕಾರ್ಯಕರ್ತರು ಏನು. ಮತ್ತೆ ನೀವು ಆಮೇಲೆ ನಮ್ಮ ಜಕ್ಕ ಬಿಟ್ಟವ್ರ ಬಗ್ಗೆ ಮಾತಾಡ್ತೀರಿ. ಆಮೇಲೆ ಅವರು ತಮ್ಮ ಇಲೆಕ್ಷನ್ದಾಗ ಸ್ವಂತ ತಮ್ಮ ವಾರ್ಡ್ನಲ್ಲಿ ದುಡ್ಡು ಖರ್ಚು ಮಾಡ್ಕೊಂಡ್ರು. ಆಮೇಲೆ ಶರಣಪ್ಪನ ವಾರ್ಡಿಗೆ 2 ಲಕ್ಷ ರೂಪಾಯಿ ಕೊಟ್ಟು ಕಳಿಸಿದ್ರು. ಆಮೇಲೆ ನನ್ನ ವಾರ್ಡಿಗೆ ನಾನು ಅವಾಗ ನಾನು ಪಕ್ಷ ಬಿಟ್ಟಿದ್ದೆ, ನಿಮ್ದು ಬಿಟ್ಟಿದ್ರು ಕೂಡ ನೀವು ಬಿಡಬಾರ್ರಿ, ಬಿಜೆಪಿ ಮಾಡ್ರಿ, ನಿಮ್ಗೆ ಅದು ಏನು ಪಾರ್ಟಿನ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ನಿಮ್ಗೆ 5 ಲಕ್ಷ ರೂಪಾಯಿ ಅಲ್ಲಿ ಖರ್ಚು ಇದು ವಾರ್ಡಿನ ಖರ್ಚು ಕಳಿಸ್ತೀನಿ ಕಾರ್ಯಕರ್ತರ ಖರ್ಚಿಗೆ ಅಂತ ಹೇಳಿದರು. ಅಂಥ ಒಂದು ನಿಷ್ಠಾವಂತ ಕಾರ್ಯಕರ್ತರ ಬಗ್ಗೆ ಮಾತಾಡ್ತೀರಿ ನೀವು. ಅದಕ್ಕೆ ದಯವಿಟ್ಟು ಇಂಥ ವಿಚಾರಗಳನ್ನು ತಾವು ದೊಡ್ಡವರಿದ್ರೆ ಬಿಡಬೇಕು. ಮುಂದೆ ಏನು ಸಣ್ಣ ಪುಟ್ಟ ಕಾರ್ಯಕರ್ತರುಗಳು ಇಂಥ ಒಂದು ಸಂಗತಿಗಳನ್ನು ನೋಡಿಕೊಂಡು ಅವರು ಕೂಡ ನಿಮ್ಮಿಂದ ದೂರ ಆಗಂಥ ಸಂದರ್ಭಗಳು ಬರ್ತಾವೆ. ಅದಕ್ಕೆ ಆಸ್ಪದಕ್ಕೊಳಗಾದಂಗೆ ತಾವಿದ್ರಪ್ಪ ಅಂದ್ರೆ ತಮಗೂ ಒಳ್ಳೆಯದು, ಅದು ನಮಗೂ ಒಳ್ಳೆಯದಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಪತ್ರಿಕಾ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು. ಇವತ್ತು ಪ್ರೆಸ್ ಮೀಟಿಂಗ್ನಲ್ಲಿ ದೊಡ್ಡನಗೌಡ ಸಾಹೇಬರು ನಮ್ಮ ಬಗ್ಗೆ ಅಪವಾದ ಹೊರಿಸಿದ್ದಾರೆ. ಇವರು ದುಡ್ಡಿಗೋಸ್ಕರ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ದುಡ್ಡಿಗೋಸ್ಕರ ನಾವು ಹೋಗಂಗಿದ್ರಪ್ಪ ಅಂದ್ರೆ ನಾವು ಯಾಕೆ ಅದೇ ಪಕ್ಷ ಬಿಟ್ಟು ಹೋಗ್ತಿದ್ವಿ? ನಮಗೆ ಏನೇ ಅವರಿಗೆ ಎಲ್ಲ ಸದಸ್ಯರು ಸರಿಸಮಾನವಾಗಿ ನೋಡಿಲ್ಲ, ವಿಶ್ವಾಸಕ್ಕೆ ತಗೊಂಡಿಲ್ಲ. ಫಸ್ಟ್ ಒನ್, ನಾನು ನವಲಿ ಹಿರೇಮಠ ಕಡೆ ಹೋಗಿ ಮತ್ತೆ ಬಿಜೆಪಿ ಪಕ್ಷಕ್ಕೆ ಬರಬೇಕಾದ್ರೆ ನಾನು ಸಾಹೇಬರಿಗೆ ಕೈಕಾಲು ಬಿದ್ದಿದ್ದೀನಿ ಅಂತ ಹೇಳ್ಕೊತ ಇದ್ದಾರೆ. ಅದು ಎಷ್ಟು ಸತ್ಯ? ನನಗೆ ಫೋನ್ ಹಚ್ಚಿ, ಇಲ್ಲಮ್ಮ ನೀನು ಬಿಜೆಪಿ ಪಕ್ಷದಿಂದ ಆರಿಸಿ ಬಂದಿದ್ದಿ ಬಾ ಅಂತ ನನಗೆ ಕರೆದುಬಿಟ್ಟು ಈಗಿದ್ರೆ ನನಗೆ ಕೈಕಾಲು ಬಿದ್ದು ಬಂದಿದ್ದೀ ಅಂತ ಹೇಳ್ತಾ ಇದ್ದಾರಲ್ಲ, ಮತ್ತು ಅವ್ರು ಎಷ್ಟು ಮಟ್ಟಿಗೆ ಸತ್ಯ ಅಂತ. ಯಾಕಂದ್ರೆ ನಮ್ಮ ದುಡ್ಡನ್ನ ನಾವು ಇಟ್ಕೊಂಡು ಎಲೆಕ್ಷನ್ ಮಾಡಿದ್ವಿ, ಅವ್ರು ಕೊಟ್ಟಂಥ ದುಡ್ಡಲ್ಲ, ನಮ್ಮ ದುಡ್ಡು ಇಟ್ಕೊಂಡು ಎಲೆಕ್ಷನ್ ಮಾಡಿ ಜನರಿಂದ ನಾವು ಆಯ್ಕೆಯಾಗಿ ಬಂದಿದ್ದೀವಿ. ಅದು ನಮ್ಮ ಪುಣ್ಯ, ಶಂಕರಮ್ಮ ತಾಯಿ ನಮಗೆ ಅದು ಒಂದು ಗೆಲುವಿಗಾಗಿ ಅದಿದು ಕೊಟ್ಟಿದ್ದಾರೆ. ಅದನ್ನು ನಾವು ಅವರು ನಾವು ಗೆಲ್ಸಿದ್ದೀವಿ ನಾವು ಗೆಲ್ಸಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಮತ್ತೆ ಈ ಸರಿ ನಿಂದ್ರಿಸಿ ನೋಡಲಿ, ಅವ್ರು ಗೆದ್ದು ತೋರಿಸ್ಲಿಲ್ಲ ಆ ಪಕ್ಷದಿಂದ. ಮತ್ತೆ ನಾವು ದುಡ್ಡಿಗೆ ಹೋಗಿವಿ ಅಂತಾರ, ಮತ್ತೆ ತಾವ್ಯಾಕೆ ಫೋನ್ ಹಚ್ಕೊಂಡು ನಮ್ಮನ್ನ ಕರೆಸ್ಬಿಟ್ಟು ಬರ್ರಿ ಬರ್ರಿ ಅಂತ ಯಾಕೆ ಅನ್ಬೇಕು? ಅವ್ರು ಮತ್ತೆ ನಮ್ಗೆ ದುಡ್ಡು ಕೊಡ್ತೀವಿ ಅಂತನ ಕರೆದಿದ್ದಾರೆ ನಮಗೆ. ನಾವು ನೀವು ದುಡ್ಡು ಕೊಡ್ತೀವಿ ನೀವು ಬರ್ರಿ ಅಂತ ಕರೆದಿದ್ದಾರೆ. ಮತ್ತೆ ತಾವ್ಯಾಕ ಕೈಯಾಗಿದ್ದದನ್ನ ತಾವು ಕಳ್ಕೊಂಡಿದ್ದಾರೆ. ಅವತ್ತು ಎಲ್ಲರಿಗೂ ವಿಶ್ವಾಸ ತಗೋಬೇಕಿತ್ತು. ಸರಿ ಸಮವಾಗಿ ನಮ್ಗೆ ಎಲ್ಲ ಕೆಲಸಗಳನ್ನು ಹಾಕಿದ್ರ ಇವತ್ತು ನಾವು ಯಾಕೆ ಇಷ್ಟು ಮಂದಿ ಮೆಂಬರ್ಸ್ ಅಸಮಾಧಾನ ಆಗಿ ಇರ್ತಿದ್ವಿ? ಅದನ್ನ ಬಿಟ್ಬಿಟ್ಟು ಅವರು ದುಡ್ಡಿಗಾಗಿ ಹೋಗಿದ್ದಾರೆ. ಅದಕ್ಕಾಗಿ ಮತ್ತೆ ನನಗೆ ಹೆಣ್ಮಗಳು ಆಕೆಗೆ ಹಂಗ ಮಾನಭಂಗ ಮಾಡಿದ್ವಿ ಅಂತ ಹೇಳಿದ್ರು. ನನ್ನ ಡಿವಿಷನ್ಗೆಲ್ಲ ಫೋಟೋ ಸುಟ್ಟರು. ಸುಟ್ಟು ಕೇಸಿ ಪತ್ತಾರ್ ಮೆಂಬರ್ ಸತ್ತಾರ ಅಂತ ಹೇಳಿದ್ರು. ಸತ್ತಕ್ಕೆ ಓಟ್ ತಗೊಂಡು ಏನು ಮಾಡ್ತಾರ ಅವರು? ಸತ್ತಿನೇ ಇಲ್ಲ. ಈಗ ಎಲ್ಲಾರು ಕೂಡಿ ಸಾಯ್ಸಾರ ನನ್ನ. ಮತ್ತೆ ಸತ್ತಕ್ಕೆ ಓಟ್ ತಗೊಂಡು ಏನು ಮಾಡ್ತಾರ? ಒಂದು ಹೆಣ್ಮಗಳಿಗೆ ಕೊಡೋಂಥ ಮರ್ಯಾದೆ ಇದಾನ? ಎಲ್ಲಾರು ದುಡ್ಡಿಗೆ ಹೆಂಗಾದ್ರೂ ಮಾಡ್ಬೋದಲ್ಲ ಗಳಿಸ್ಬೇಕಾದ್ರ. ಅವ್ರು ಹೇಳಿದಾರ 4 ತಿಂಗಳ ಟೈಮ್ನಾಗ ನಿಮ್ಮನ್ನ ಏನ್ ಮಾಡ್ತಾರ ಅಂತ ಹೇಳಿದಾರ. ಸಾಹೇಬ್ರ ಅದು ಏನ್ ಮಾಡ್ತಾರೋ ಬಿಡ್ತಾರೋ ಅವ್ರು ತೋರ್ಸ್ಕೊಡ್ತಾರ ಅದನ್ನ. ನಾವು ಯಾಕಂದ್ರ ಅವರಿಗೆ ನಾವು ವಿಶ್ವಾಸ, ನಾವು ಮೋಸ ಮಾಡಿಲ್ಲ, ಅವರೇ ನಮಗೆ ಮೋಸ ಮಾಡಿದಾರ. ಅಲ್ಲಿ ನಾವು ಭದ್ರವಾಗಿ ಉಳಿಬೇಕಂದ್ರ ನಮ್ಗೆ ಏನ್ ಮಾಡ್ಕೊಡ್ತಾರೆ ಹೇಳ್ರಿ? ಎಲ್ಲರೂ ಸರಿಸಮವಾಗಿ ವಿಶ್ವಾಸದಿಂದ ತಗೊಂಡಿದ್ರ ನಾವ್ಯಾಕೆ ಇಷ್ಟು ಮನ ನೊಂದು ಇಲ್ಲಿ ಪಕ್ಷಕ್ಕೆ ಬರ್ತಿದ್ವಿ? ಅವರೆಲ್ಲ ಬಿಟ್ಬಿಟ್ಟು ಇಲ್ಲ ಅವ್ರು ದುಡ್ಡಿಗೆ ಹೋಗಿದ್ದಾರ, ಅದಕ್ಕೆ ಹೋಗಿದ್ದಾರ, ಮತ್ತು ಆಕೆ ಹೋಗಿದ್ದಾಳೆ, ಹ್ಯಾಂಗೆ ಹೋಗಿದ್ದಾಳೆ ಹೋಗ್ಲಿ, ಎಲ್ಲನೂ ಸದಸ್ಯತ್ವ ರದ್ದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ. ನಮಗೆ ರಾಜಕೀಯ ಮಾಡೋ ಆಸೆನೂ ಇಲ್ಲ, ಅದಿದು ಇಲ್ಲ. ನಾವು ಜನರ ಸೇವೆ ಮಾಡೋರು, ಜನರಿಗೋಸ್ಕರ ಸೇವೆ ಮಾಡಬೇಕು ಹೊರತು ನಾವು ರಾಜಕೀಯನ ದುರುಪಯೋಗ ಪಡ್ಕೋಬಾರ್ದು. ಆದ್ರೆ ಇವರು ತಿಳ್ಕೊಂಡಿದ್ದಾರೆ ದುಡ್ಡು ದುಡ್ಡು ಅಂತ ಹೇಳ್ತಾ ಇದ್ದಾರೆ. ದುಡ್ಡಿನಿಂದ ರಾಜಕೀಯ ಮಾಡೋದಲ್ಲ, ಎಲ್ಲಾರು ಜನರ ಮನಸ್ಸನ್ನು ಕೇಳಬೇಕು. ಈಗ ನನ್ನ ಇಷ್ಟು ಅಪವಾದ ಹೊರಿಸಿದಾರಲ್ಲ, ಅದು ನನ್ನ ಸತ್ಯ ಅಸತ್ಯನ ಅವರೇ ತಿಳ್ಕೊಬೇಕು. ಇವತ್ತು ಅವರು ತಿಳ್ಕೊಂಡಿದ್ರಪ್ಪ ಅಂದ್ರೆ ನನ್ನ ಬಗ್ಗೆ ಈ ತರ ಮಾತಾಡ್ತಿದ್ದಿಲ್ಲ. ಒಂದು ಹೆಣ್ಣಿಗೆ ಅಗೌರವ ಕೊಡೋಂಥ ಕೆಲಸ ಮಾಡಿದಾರೆ ಅವರು. ಈಗ ಅವರು ಹೇಳ್ತಾ ಇದ್ದಾರೆ ನಾನು ಕೈಕಾಲು ಬಿದ್ದು ಹೋಗಿದ್ದೀನಿ ಅಂತ. ಮತ್ತು ನಾ ಕೈ ಕಾಲು ಬಿದ್ದು ಹೋಗಿದ್ರಪ್ಪ ಅಂದ್ರೆ ಅವ್ರೇ ನನಗೆ ನಾನು ನನ್ನ ಹತ್ರ ಯಾವುದೇ ಒಂದು ಅಪವಾದ ಇಲ್ಲ. ನಾ ಬರ್ಬೇಕಾದ್ರೂ ನಾನು ಸಾಹೇಬ್ರೆ ನಾ ಹಿಂಗೆ ಹಿಂಗೆ ಐತೆ ನನ್ನ ಪರಿಸ್ಥಿತಿ, ನಾ ಹೋಗ್ತೀನಿ ಅಂದ್ರೆ ಅವತ್ತು ತಡೆದು ಇಟ್ಕೋಬೇಕಿತ್ತು. ಮತ್ತೆ ಅವತ್ತು ಯಾಕೆ ಕೈ ಬಿಟ್ರು? ಮತ್ತೆ ಎಲ್ಲರಿಗೂ ಹೇಳ್ತಾರೆ ಆ ಹೆಣ್ಮಗ ಹೋಗಿದ್ದಾಳೆ ಹೋಗಿದ್ದಾಳೆ ಅಂತ. ತನ್ಗೆ ತಿಳಿಸಿ ನಾವು ಹೋಗಿದ್ದೀವಿ, ನಾವು ಹಂಗೇನು ಹೋಗಿದ್ದಿಲ್ಲ. ಇದನ್ನೆಲ್ಲ ಶಾಸಕರು ಇನ್ನು ಮುಂದೆ ನಮ್ದು ನೋಡ್ತಾರ, ಎಲ್ಲಷ್ಟು ಮಾಡ್ತಾರ ಅಂತೇಳಿ ಎಲ್ಲರಿಗೂ ಧನ್ಯವಾದಗಳು.